ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಹೋಟೆಲ್ ಮಸ್ಟಿಫ್ ಸೆಲೆಕ್ಟ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ನಿರ್ದೇಶಕರು ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಮತ್ತು ಅಭಿನಂದನೆ ಕಾರ್ಯಕ್ರಮ ನಡೆಯಿತು. ಸಂಸದರಾಗಿರ್ತಕ್ಕಂಥ ಯುವ ಉತ್ಸಾಹಿ ತರುಣ ಸಾಗರ್ ಈಶ್ವರ್ ಖಂಡ್ರೆ ಭಾಲ್ಕಿರವರು ಉದ್ಘಾಟಿಸಿ ಮಾತನಾಡಿದರು. ಸಂಘದ ಜಿಲ್ಲಾಧ್ಯಕ್ಷ ಸೋಮಶೇಖರ್ ಬ್ರದರ್ ಚಿದ್ರಿ, ರಾಜಶೇಖರ್ ಬ್ರದರ್ ಚಿದ್ರಿ, ಇತರೆ ಪದಾಧಿಕಾರಿಗಳು, ನಿರ್ದೇಶಕರು ಸಮಾರಂಭದಲ್ಲಿ ಭಾಗವಹಿಸಿದರು.
ಕಾರ್ಯಕ್ರಮ ನೀವು ಮಾಡ್ತೀರಂತ ಬಹಳ ತುಂಬಾ ಸಂತೋಷ ಆಯ್ತು. ನೀವು ನನಗೆ ಈ ರೀತಿ ನನಗೆ ಸನ್ಮಾನ ಮಾಡಿದ್ದಕ್ಕೋಸ್ಕರ. ಇವತ್ತಿನ ದಿವಸ ಈಗಾಗಲೇ ನಮ್ಮ ಸರ್ ಅವ್ರು ಮಾತಾಡಿದ್ದಾರೆ. ಅವ್ರಂದ್ರು ಕಿ ಸರ್ಕಾರಿ ನೌಕರದವರಿಗೆ ಬಹಳಷ್ಟು ಸಮಸ್ಯೆಗಳದಾವೆ, ಅದರಲ್ಲೂ ಕೂಡ ಒಂದು ಭವನ್ ಬೇಕಾಗಿದೆ. ಆ ಭವನ್ಗೋಸ್ಕರ ಕೂಡ ನಾವು ಎಷ್ಟು ಬೇಗ ಆಯ್ತು ಅಷ್ಟು ಬೇಗ ನಾವು ಮಾಡಿಸ್ಕೊಡ್ತೀವಿ ಅಂತಂಬುದು ಕೂಡ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಇದ್ರ ಜೊತೆ ನೀವು ಸಾಕಷ್ಟು ಸಲ ಅರ್ಜಿ ಸಲ್ಲಿಸಿದ್ರಿ, ಈ ಗುರು ಭವನ್ ಸಲಕ್ಕಿಂದು ನೀವು ನಮ್ಗೆ ಮಾಡ್ಕೊಡ್ರಿ ಅಂತ. ಅವಾಗ್ಲೂ ಕೂಡ ನಾನು ಡಿ ಸಿ ಅವ್ರಿಗೆ ನಾನು ಮಾತನಾಡಿದಿತ್ತು. ಆವಾಗ ಅಂದ್ರು ಕಿ ಚುನಾವಣೆ ಸಂಬಂಧ ಎಲೆಕ್ಷನ್ ಮಟೀರಿಯಲ್ಗಳು ಅದಾವ ಸ್ವಲ್ಪ ಅಲ್ಲಿ ಅಲ್ಲಿ ಗುರುಭವನದಾಗ ಎಲೆಕ್ಷನ್ ಮಟೀರಿಯಲ್ ಬೇರೆ ಎಲ್ಲೂ ಕೂಡ ಎಲ್ಲೂ ನಮ್ಗೆ ಇಡ್ಲಕ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಇನ್ನೂ ಸ್ವಲ್ಪ ಡಿಲೇ ಮಾಡ್ಬೇಕಾಯ್ತು ಅಂತ ಅವಾಗ್ಲೇ ಹೇಳಿದ್ರು. ಅದನ್ನು ಕೂಡ ನಾನು ಫಾಲೋ ಅಪ್ ಮಾಡಿ ನಾನು ಪ್ರಯತ್ನ ಮಾಡ್ತೀನಿ ಅಂತಂಬುದು ಕೂಡ ನಾನು ನಿಮ್ಗೆ ಹೇಳೋದಕ್ಕೆ ಬಯಸುತ್ತೇನೆ. ಅದ್ರ ಜೊತೆ ಈಗಾಗಲೇ ಎಲ್ಲ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಸಾಕಷ್ಟು ಅವ್ರ ಫೋನ್ದಿಂದ ಅವರು ಹದಿನೈದು ಇಪ್ಪತ್ತು ಆ್ಯಪ್ಗಳದಾವ, ಅವ್ರು ಎಲ್ಲಾ ಕಡೆ ಹೋಗಿ ಸರ್ವೆ ಮಾಡ್ಲಕ್ಕ ಅವ್ರಿಗೆ ಸಮಸ್ಯೆ ಆಗ್ತದೆ. ಅವ್ರಿಗೆ ಅಲ್ಲಿ ಅದೇ ಒಂದು ಹಳ್ಳಿ ಗ್ರಾಮದಲ್ಲಿ ಒಂದು ಆಫೀಸು ಅಥವಾ ಏನಾದ್ರೂ ಬೇಕು ಅಂತ ಸಾಕಷ್ಟು ಬೇಡಿಕೆಗಳು ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ತಂದೆಯವರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬ್ರ ಥ್ರೂ ನಾನು ಈಗಾಗಲೇ ನಾನು ಮುಟ್ಸಿದ್ದೀನಿ. ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಿದೀವಿ ಅವರ ಅವರ ಸಮಸ್ಯೆಗಳನ್ನು ಸ್ಪಂದಿಸುವುದಕ್ಕೆ. ಇದ್ರ ಜೊತೆ ಸಾಕಷ್ಟು ಬೇರೆ ಅರ್ಜಿ ಕೂಡ ಬಂದಿತ್ತು ಕಿ ಈಗೇನ್ ನ್ಯೂ ಪೆನ್ಷನ್ ಸ್ಕೀಮ್ ಇದೆ ಅದನ್ನು ನೀವು ಒ ಪಿ ಎಸ್ ಮಾಡ್ರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಮಾಡ್ರಿ, ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತಂತ. ಅದನ್ನು ಕೂಡ ನಾನು ಸಂಸತ್ನಲ್ಲಿ ಎತ್ತಿ ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತೀನಿ ಅಂತ ನಾನು ಹೇಳೋದಕ್ಕೆ ನಿಮ್ಗೆ ಬಯಸುತ್ತೇನೆ. ಅದ್ರ ಜೊತೆ ಇನ್ನೂ ಸಾಕಷ್ಟು ಸುಮಾರು ಸಮಸ್ಯೆಗಳು ಇರ್ತವೆ. ಅದಕ್ಕೆ ಇದೇ ರೀತಿ ನೀವು ಯಾವಾಗ್ಲೂ ಬಂದು ಭೇಟಿ ಮಾಡಿ ಹೇಳ್ಬೋದು. ಯಾಕಂತಂದ್ರೆ ಯಾವುದೇ ಸರ್ಕಾರದ ಯಾವುದೇ ಒಂದು ಕೆಲಸ ಆಗ್ಬೇಕು ಅಂತಂದ್ರೆ ಸರ್ಕಾರಿ ನೌಕರಿಂದನೇ ಆಗ್ಬೋದು, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ನೀವೇ ಬೆನ್ನೆಲುಬಾಗಿ ನೀವು ಎಲ್ಲ ಕೆಲಸ ಮಾಡ್ತಾ ಇದ್ರಿ. ಅದಕ್ಕೆ ನಿಮ್ಗೆ ನಾವು ಏನ್ ಬೆಂಬಲ ಕೊಡ್ಬೇಕು, ಸಪೋರ್ಟ್ ಕೊಡ್ಬೇಕು, ಅದು ಬಹಳ ಇಂಪಾರ್ಟೆಂಟು. ನಿಮ್ಗೆ ಆ ಸಪೋರ್ಟ್ ಸಿಕ್ಕಿಲ್ಲ ಅಂತಂದ್ರೆ ಜನರಿಗ ಏನೇ ಯಾವುದೇ ಸರ್ಕಾರದ ಒಂದು ಯೋಜನೆ ಇರ್ಬೋದು, ಒಂದು ಯಾವುದೇ ಒಂದು ಕೆಲಸ ಇರ್ಬೋದು, ಅದು ಆಗ್ಲಕ್ ಸಾಧ್ಯ ಇರಲ್ಲ. ಅದಕ್ಕೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಏನಾದ್ರೂ ಬಂತು ಅಂತಂದ್ರೆ ಇದೇ ರೀತಿ ನಾವು ಕೂಡ ಎಷ್ಟಾಯ್ತು ಅಷ್ಟು ನಾವು ಸ್ಪಂದಿಸ್ತಾ ಬರ್ತೀವಿ. ನಿಮ್ಗೆ ಬೆನ್ನೆಲುಬಾಗಿ ನಾವು ನಿಂತು ನಾವು ನಿಮ್ಮ ಕೆಲಸ ಮಾಡುವುದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಅಂಬುದು ಕೂಡ ನಿಮಗೆ ನಾನು ಭರವಸೆ ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಚುನಾವಣೆಯಲ್ಲೂ ಕೂಡ ನೀವು ಯಾವ ನೀವು ಎಲ್ಲರೂ ಕೂಡಿ ನೀವು ಒಗ್ಗಟ್ಟಾಗಿ ನಮ್ಗೆ ಬೆಂಬಲ ಕೊಟ್ಟಿದ್ದೀರಿ. ಬೆಂಬಲ ಕೊಟ್ಟಿದ್ದಕ್ಕೋಸ್ಕರ ಆ, ಪ್ರಚಂಡ ಬಹುಮತದಿಂದ ಇವತ್ತಿನ ದಿವಸ ನಾನು ಚಿಕ್ಕ ವಯಸ್ಸಿನಲ್ಲಿ ನಾನು ಸಂಸದನಾಗಿ ನಾನು ಬಂದಿದ್ದೀನಿ. ಅದಕ್ಕೆ ನಿಮ್ಮ ನಿರೀಕ್ಷೆ ತಕ್ಕಂತೆ ನಾನು ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೀನಿ. ಈಗಾಗಲೇ ನಾವು ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ನಾವು ಮನೆಗಳು ತಂದಿದ್ವಿ. ಅದರಲ್ಲಿ ನೀವು ಹಳೆ ಅವಧಿ ನೋಡಿದ್ರೆ ಹಳೆ ಅವಧಿಯಲ್ಲಿ ಐದು ಸಾವಿರ ಕೂಡ ಮನೆ ಬಂದಿರಲಿಲ್ಲ. ಇವಾಗ ನಾವು Shivraj Singh Chauhan sir R D P R minister ಇದ್ದಾರೆ, ಅವ್ರಿಗೆ ಹೋಗಿ ನಾನು ಭೇಟಿ ಮಾಡಿ ಅವ್ರಿಗೆ ಕೂಡ ನಾನು ಪತ್ರ ಬರೆದಿದ್ದೆ. ಅವರು ಕೂಡ ಸ್ಪಂದಿಸಿ ನಮ್ಗೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಮನೆಗಳು ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆ ಸರ್ವೆ ಮಾಡ್ಲಕ್ಕೂ ಅವರೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸರ್ವೆ ಮುಖಾಂತರ ಯಾರ್ಯಾರಿಗೆ ಮನೆಗಳು ಮನೆಗಳಿಲ್ಲ, ಯಾರ್ಯಾರಿಗೆ ಸೈಟ್ ಇಲ್ಲ, ನಿವೇಶನ ಇಲ್ಲ ಅಂತವ್ರಿಗೂ ಕೂಡ ಹೆಸರು ಹಾಕಿ ಮುಂಬರುವ ದಿನಗಳಲ್ಲಿ ಇನ್ನೂ ಜಾಸ್ತಿ ನಾವು ಮನೆ ಕೊಟ್ಟು ಬೀದರ್ ಜಿಲ್ಲೆ, ಬೀದರ್ ಲೋಕಸಭಾ ಕ್ಷೇತ್ರವನ್ನು ಗುಡಿಸಲು ಮುಕ್ತ ಮಾಡುವ ಒಂದು ನಾವು ಗುರಿ ಇಟ್ಕೊಂಡಿದ್ವಿ. ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಟೂರಿಸಂ ಮಿನಿಸ್ಟರ್ ಗಜೇಂದ್ರ ಸಿಂಗ್ ಶೇಖಾವತ್ ಸರ್ ಕೂಡ ನಾನು ಭೇಟಿ ಮಾಡಿದ್ದೀನಿ. ಅವರು ಕೂಡ ನಮ್ಮ ನಮ್ಮ ಏನ್ ಕಾಲೇಜ್ ಕ್ಲಾಸ್ಮೇಟ್ ಇದ್ರು, ಅವ್ರ ಮಾಮಾನೇ ಆಗ್ಬೇಕು, ಅದಕ್ಕೆ ಅವರಿಗೆ ಭೇಟಿ ಮಾಡಕ್ ನಂಗೆ ಸ್ವಲ್ಪ ಈಸಿ ಆಗಿದೆ. ಅವರಿಗೆ ನಾನು ಹೋಗಿ ಭೇಟಿ ಮಾಡಿ ಹಿಂದಿನ ಅವಧಿಯಲ್ಲೇ ಪಾಪನಾಶ್ ದೇವಸ್ಥಾನಕ್ಕೆ ಇಪ್ಪತ್ತೆರಡು ಕೋಟಿ ಬಿಡುಗಡೆ ಸ್ಯಾಂಕ್ಷನ್ ಆಗಿತ್ತು, ಆದ್ರೆ ಬಿಡುಗಡೆ ಆಗಿರಲಿಲ್ಲ. ಈಗ ಅದನ್ನು ಕೂಡ ನಾನು ಫಾಲೋ ಅಪ್ ಮಾಡಿ ಪಾಪನಾಶ್ ದೇವಸ್ಥಾನಕ್ಕೆ ಇಪ್ಪತ್ತೆರಡು ಕೋಟಿ ನಾವು ರಿಲೀಸ್ ಮಾಡಿಸ್ತಾ ಇದ್ದೀವಿ. ಈಗ ಕ್ಯಾಬಿನೆಟ್ ಕೂಡ ಅಪ್ರೂವಲ್ ಆಗಿದೆ. ಈಗ ಕೆಲವೇ ಕೆಲವು ದಿನಗಳಲ್ಲಿ ಅದನ್ನು ಕೂಡ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗುತ್ತೆ. ಅದ್ರ ಜೊತೆ ಬೀದರ್ ಫೋರ್ಟ್ಗೆ ಕೂಡ ನಾವು ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ತಗೊಂಡ್ ಬಂದಿದ್ದೀವಿ. ಅದ್ರ ಜೊತೆ ಬೇರೆ ಬೇರೆ ಟೂರಿಸಂ ರಿಲೇಟೆಡ್ ಕೆರೆಗಳಲ್ಲಿ ಬೋಟಿಂಗು, ಭಾಲ್ಕಿ, ಬಸವ ಕಲ್ಯಾಣ ಎಲ್ಲ ಕೆರೆಗಳಲ್ಲಿ ಬೋಟಿಂಗ್ ನಾವು ಒಂದು ವ್ಯವಸ್ಥೆ ನಾವು ಸ್ಟಾರ್ಟ್ ಮಾಡ್ಬೇಕು ಅಂತ ಆ, ಮಾಡ್ತಾ ಇದ್ವಿ. ಜೊತೆ ಟೂರಿಸಂ ನಾವು ಎಷ್ಟು ನಾವು ಇಂಪ್ರೂವ್ ಮಾಡಿದ್ವಿ, ಎಷ್ಟು ನಾವು ಇಂಪ್ರೂವ್ ಮಾಡೋರ ಅಷ್ಟು ಹೊರಗಡೆಯಿಂದ ಜನ ಬಂದಿದ್ದಾಗ ನಮಗೂ ಕೂಡ ನಮ್ಮ ಎಕಾನಮಿ ಬೆಳೆಯುತ್ತೆ, ನಮಗೂ ಕೂಡ ಆರ್ಥಿಕವಾಗಿ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಉದ್ದೇಶದಿಂದ ನಾವು ಎಷ್ಟಾಯ್ತು ಅಷ್ಟು ಟೂರಿಸಂ ಫೋಕಸ್ ಮಾಡಿ ನಾವು ನಾವು ಕೆಲಸ ಮಾಡ್ತಾ ಇದ್ವಿ. ಅದ್ರ ಜೊತೆ ಉದ್ಯೋಗ ಬಂದಿದಾಗ ಈಗಾಗಲೇ ನಮ್ಮ ಶ್ರುತಿ ಮೇಡಮ್ ಅವರು ಮಾತಾಡಿದ್ದಾರೆ. ಅವ್ರು ಹೇಳಿದ್ರು ನಂಗೂ ಕೂಡ ಗೊತ್ತಿರಲಿಲ್ಲ ಕಿ ಅವರಷ್ಟು ಸುಂದರವಾಗಿ ಮಾತಾಡ್ತಾರಂತೆ, ಅಷ್ಟು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರಂತ. ಎಂಪ್ಲಾಯ್ಮೆಂಟ್ ಉದ್ಯೋಗ ಬಗ್ಗೆ ಒಂದು ಪ್ರಶ್ನೆ ಇದ್ದಾಗ ಒಂದು ಸಪ್ಲಿಮೆಂಟರಿ ಕ್ವೆಶನ್ ಅವಕಾಶ ನಂಗೆ ಸಿಕ್ಕಿತ್ತು. ನಾನು ಅವಾಗ ಕೇಳಿದೆ ಕಿ ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರ ಇರ್ಬೋದು, ಕಲ್ಯಾಣ ಕರ್ನಾಟಕದ ಭಾಗ ಭಾಗದ ಜನ ಇರ್ಬೋದು, ಅವ್ರ ಡಿಗ್ರಿ ಆದ ತಕ್ಷಣ ಕಲ್ಯಾಣ ಕರ್ನಾಟಕ ಅವ್ರು ಬಿಟ್ಟು ಆ ನಮ್ ಅವ್ರ ಊರ್ ಬಿಟ್ಟು ಅವರು ಹೈದರಾಬಾದ್, ಪುಣೆ, ಬೆಂಗಳೂರು, ಮುಂಬೈ ಬೇರೆ ಬೇರೆ ಕಡೆ ಹೋಗಿ ಅವ್ರು ಕೆಲಸ ಮಾಡ್ತಾ ಇದಾರೆ. ಅವರಿಗೆ ನಮ್ಮದೇ ಭಾಗದಲ್ಲಿ ನೀವು ಒಂದು ಕೆಲಸ ಮಾಡಿಸೋ ಅವಕಾಶ ಮಾಡ್ಕೊಡ್ಬೇಕು ಅಂತ ಅವ್ರು ಹೇಳಿದ ಕೇಳಿದೆ. ಆದ್ರೆ ಅವ್ರ ಅವ್ರ ಉತ್ತರ ಏನಿತ್ತು ಅದು ಸ್ಯಾಟಿಸ್ಫ್ಯಾಕ್ಟರಿ ಇರಲಿಲ್ಲ. ಆದ್ರೆ ನಾನೇ ನಮ್ ನಮ್ದೇ ಒಂದು ರಿಸರ್ಚ್ ಮಾಡಿ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಅಂತ ಇರುತ್ತೆ, S T P I software technology park of India ವತಿಯಿಂದ ಎಸ್ ಟಿ ಪಿ ನಿರ್ಮಾಣ ಆಗುತ್ತೆ. ಆದ್ರೆ ಕಲ್ಯಾಣ್ ಪ- ಕೇಂದ್ರ ಸರ್ಕಾರದ ವತಿಯಿಂದ ಕಲ್ಯಾಣ ಕರ್ನಾಟಕದಲ್ಲಿ ಇಲ್ಲಿನ ತನಕ ಒಂದು ಎಸ್ ಟಿ ಪಿ ಆಗಿಲ್ಲ. ಅದಕ್ಕೆ ನಮ್ಮ ಬೀದರ್ಗೆ ಒಂದು S T P software technology park ನಾವು ಮಾಡಿದರೆ ಕಂಪ್ನೀಸ್, I T companies ಇಲ್ಲೇ ಬಂದು ನಮ್ ಜನ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡೋಕ್ಕಿಂತ ಇಲ್ಲೇ ಕೆಲಸ ಮಾಡುವ ನಾವು ಕೂಡ ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಜೊತೆ ಇಂಥ ಸಾಕಷ್ಟು ರೈಲ್ವೇಸ್ ಕೂಡ ನಾವು ವಂದೇ ಭಾರತ್ ಈಗೇನ್ ಗುಲ್ಬರ್ಗ ಬೆಂಗಳೂರಿಗೆ ಹೋಗ್ತಾ ಇದೆ, ಸಾಕಷ್ಟು ಜನರ ಬೇಡಿಕೆ ಇತ್ತು ನೀವು ಬೀದರಿಂದ ನೀವು ಪ್ರಾರಂಭ ಮಾಡ್ರಿ ಅಂತ, ಅದನ್ನು ಕೂಡ ನಾನು ರೈಲ್ವೆ ಮಿನಿಸ್ಟ್ರಿಗೆ ಮಾತಾಡೀನಿ. ಅದ್ರ ಜೊತೆ ಮಾಧ್ಯಮದ ಮಿತ್ರರು ಕೂಡ ಇಲ್ಲಿ ಉಪಸ್ಥಿತ ಉಪಸ್ಥಿತರಿದ್ದಾರೆ. ಅವ್ರು ಹೇಳಿದ್ರು ಕಿ ಕರೋನಾಕ್ಕಿಂತ ಮುಂಚೆ ನಮಗೂ ಒಂದು ಪಾಸ್ ಇರ್ತಿತ್ತು, ಆದ್ರೆ ಈಗ ಕರೋನಾ ಆದ್ಮೇಲೆ ಅದು ಪಾಸ್ ನಮ್ಗೆ ಸಿಗ್ತಾ ಇಲ್ಲ. ಅದನ್ನು ಕೂಡ ನಾನು ಹೇಳಿದ್ದೀನಿ. ಅವರು ಕೂಡ ನೋಡಿ ನಾವು ಮಾಡ್ತೀವಿ ಹೇಳ್ತೀವಿ ಅಂತ ಅವರು ಉತ್ತರ ಕೊಟ್ಟಿದ್ದಾರೆ. ಅದ್ರ ಜೊತೆ ಇದೇ ರೀತಿ ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳು ಇರ್ತವೆ, ಅದನ್ನು ಕೂಡ ನಾವು ಎಷ್ಟಾಯ್ತು ಅಷ್ಟು ನಾವು ಸ್ಪಂದನೆ ಮಾಡ್ತಾ ಬರ್ತೀವಿ. ಅದಕ್ಕೆ ತುಂಬಾ ಸಂತೋಷ ಆಯ್ತು ಇವತ್ತಿನ ದಿವಸ ತಾವೆಲ್ಲರೂ ಬಹಳ ಒಳ್ಳೆ ರೀತಿಯಲ್ಲಿ ನೀವು ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ಗೆ ಸನ್ಮಾನ ಮಾಡಿದ್ದೀರಿ. ಈಗ ರಾಜ್ಯ ಸರ್ಕಾರದಲ್ಲಿ ಜಿಲ್ಲಾ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಜನಪ್ರತಿನಿಧಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ನಿಮ್ಮೆಲ್ಲರ ಬೆಂಬಲದಿಂದ ನಾನು ಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಸಮಸ್ಯೆ ಇತ್ತು ಅಂತಂದ್ರೆ ಅದಕ್ಕೂ ಕೂಡ ನಾವು ನೂರಕ್ಕೆ ನೂರು ನಾವು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿ ನಾವು ಕೆಲಸ ಮಾಡ್ತೀವಿ ಅಂತಂಬುದು ಕೂಡ ನಾನು ನಿಮಗೆ ಹೇಳೋದಕ್ಕೆ ಬಯಸುತ್ತೇನೆ. ಅದ್ರ ಜೊತೆ ನನ್ಗೆ ಈಗಾಗಲೇ ನಮ್ಮ ರಾಜಶೇಖರ್ ಬಿರಾದರ್ ಸರ್ ಹೇಳಿದ್ರು ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸೋಮಶೇಖರ್ ಬಿರಾದರ್ ಅವರು ಏನಿದ್ದಾರೆ, ಅವರು ಕೂಡ ಇಡೀ ರಾಜ್ಯದಲ್ಲೇ ಎಲ್ಲಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ಅವರು ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಆಗಿದ್ದಾರೆ ಅಂತ ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾನು ಇಡೀ ರಾಜ್ಯದಲ್ಲಿ ಎಲ್ಲಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ಸಂಸದನಾಗಿದ್ದೀನಿ, ಇವರು ಎಲ್ಲಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ಇವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅದು ಅದು ಅಷ್ಟೇ ಅಲ್ಲ, ನಮ್ಮ ಅವ್ರು ಹೇಳ್ತಾ ಇದ್ರು ಕಿ ರಾಜಶೇಖರ್ ಬಿರಾದರ್ ಚಿದ್ರಿ ಅವರೇ ಅವರೇ ಡೈರೆಕ್ಟರ್ ಅಂತ, ಅವರೇ ground management, grass root level ಎಲ್ಲ ಅವರೇ ಕೆಲಸ ಮಾಡ್ತಾರೆ. ಇವರು ಫೇಸ್ ಇವ್ರು ಇವ್ರ ಪರಿವಾರದವರೇ ಅದಾರ, ಇವರು ಇವ್ರ ತಮ್ಮವ್ರು ಆಗ್ಬೇಕು, ಇನ್ನೊಬ್ಬರು ಅವರು ತಂಗಿಯವರ ಆ ಅವ್ರ ಹಸ್ಬೆಂಡ್ ಆಗ್ಬೇಕು. ಅದಕ್ಕೆ ಅವರು ಅವರಿಗೂ ಕೂಡ ನಾನು ಅವ್ರ ಪರಿವಾರಕ್ಕೂ ಕೂಡ ಬಿರಾದರ್ ಹಾಗೂ ಮಾಲ್ಗೆ ಪರಿವಾರಕ್ಕೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಈಗಾಗಲೇ ನೀವೇನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ಪಿ ಎಲ್ ಡಿ ಬ್ಯಾಂಕ್ ನೀವೇನ್ ಅಧ್ಯಕ್ಷ ಆಗಿದ್ದೀರಿ, ನೀವು ಒಳ್ಳೆ ರೀತಿಯಲ್ಲಿ ನೀವು ಸೇವೆ ಸಲ್ಲಿಸ್ತೀರಿ, ಕೆಲಸ ಮಾಡ್ತೀರಿ ಅಂತ ಎಂಬುದು ಕೂಡ ಪೂರ್ತಿ ನಂಬಿಕೆ ಇದೆ. ಯಾಕಂತಂದ್ರೆ ನೀವು ಪಿ ಎಲ್ ಡಿ ಬ್ಯಾಂಕ್ ನೀವು ಅವಿರೋಧವಾಗಿ ನೀವು ಆಯ್ಕೆ ಆಗಿದ್ದೀರಿ. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಯಾವ ರೀತಿ ಟಫ್ ಚುನಾವಣೆ ನಡೀತು ಈ ಸಲ ಅಂತ ನಂಗೂ ಕೂಡ ಮಾಹಿತಿ ಇದೆ. ಎಲ್ಲಾ ಕಡೆ ಇದು ಅಷ್ಟೇ ಅಲ್ಲ, ನಾನು ನೋಡ್ತಾ ಬರ್ತಾ ಇದ್ದೀನಿ, ಡೇ ಬೈ ಡೇ ಯಾವುದೇ ಚುನಾವಣೆ ಇರ್ಬೋದು ಎಲ್ಲ ಬಹಳ ಟಫ್ ನಡೀತಾ ಇದೆ. ಸುಮಾರು ಒಂದ್ ಐದತ್ತು ವರ್ಷ ಹಿಂದೆ ಈ ರೀತಿ ಯಾವ್ದು ಚುನಾವಣೆ ನಡೀತಾ ಇರ್ಲಿಲ್ಲ. ಆದ್ರೆ ಈಗ ನಾವು ನೋಡಿದಾಗ ಪ್ರತಿಯೊಂದು ಚುನಾವಣೆ ಇಷ್ಟು ಟಫ್ ನಡೀತಾ ಇದೆ. ನನ್ಗೆ ಎಲ್ರಿಗೂ ಶಾಕ್ ಆಗ್ತಾ ಇದೆ. ಇದು ಸರ್ಕಾರಿ ನೌಕರ ಸಂಘ ಇರ್ಬೋದು, ಇವಾಗ ಮೊನ್ನೆ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಚುನಾವಣೆ ಕೂಡ ನಡೀತು. ಅಲ್ಲೂ ಕೂಡ ಇಲ್ಲಿ ತನಕ ಯಾವತ್ತೂ ಈ ರೀತಿ ಟಫ್ ಚುನಾವಣೆ ನಡೆದಿರ್ಲಿಲ್ಲ. ಈ ಸಲ ಫಸ್ಟ್ ಟೈಮ್ ಈ ರೀತಿ ಟಫ್ ಚುನಾವಣೆ ನಡೀತಾ ಇದೆ. ಇವೆಲ್ಲ ಚುನಾವಣೆಗಳು ನೋಡಿದ್ರು ನಂಗೆ ಅನ್ಸ್ತದ ಕಿ ಡೇ ಬೈ ಡೇ ನಾವು ಎಷ್ಟು ಕಾಂಪಿಟೇಷನ್ ಆಯ್ತು ಅಷ್ಟ್ ನಮ್ಗೆ ಒಳ್ಳೇದಾಯ್ತದ. ಯಾಕಂತಂದ್ರೆ ಎಷ್ಟು ಕಾಂಪಿಟೇಷನ್ ಹೆಚ್ಚಿಗೆ ಆಗತ್ತೆ ಅಷ್ಟ್ ನಮಗೂ ಕೂಡ ಜನಪ್ರತಿನಿಧಿಗಳಿಗೂ ಕೂಡ ಯಾರು ಆಯ್ಕೆ ಆಗ್ತಾರೆ ಅವ್ರಿಗೂ ಕೂಡ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಒಂದು ಜವಾಬ್ದಾರಿ ಇರುತ್ತೆ, ಒಂದು ಹುಮ್ಮಸ್ಸು ಇರುತ್ತೆ ಕೆಲಸ ಮಾಡ್ಲಿಕ್ಕೆ. ಅದಕ್ಕೂ ಎಷ್ಟ್ ಚುನಾವಣೆ ಟಫ್ ಆಯ್ತಾ ಅಷ್ಟ್ ನಮಗೂ ಕೂಡ ಚಲೋ ಅಂತಾನೇನು ಅಂತಾನೆ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ನಾನು ಜಾಸ್ತಿ ಮಾತಾಡ್ಲಕ್ ಹೋಗೋದಿಲ್ಲ. ಯಾಕಂತಂದ್ರೆ ಹೆಂಗ್ ನಮ್ ರಾಜ್ಕುಮಾರ್ ಮಾಳ್ಗಿ ಅವ್ರು ಅಂದ್ರು ಕಿ ನಮ್ಗ್ ಮಾತ್ ಬರಲ್ಲ ಅಂತ, ನನ್ಗೂ ಜಾಸ್ತಿ ಏನ್ ಮಾತ್ ಬರಲ್ಲ. ನಾನು ಕೂಡ ಹೆಂಗೆ ನಾನು ಯಾವಾಗ ನಾನು ರಾಜಕೀಯದಲ್ಲಿ ನಾನು ಬಂದಿದ್ದೀನಿ ಆವಾಗಿನಿಂದ ಅವರು ಅದೇ ಅಂತಿದ್ರು, ನಾನು ಅವ್ರ ತರ ನಾನು ನಂಗ್ ಬೇಡ ಮಾತಾಡ್ಲಕ್ ಆಗಲ್ಲ, ಮಾತಾಡೋದ್ ಬೇಡನೇ ಅಂತಿದ್ದ. ಆದ್ರೆ ನೀವು ಎರಡ್ ನಿಮಿಷ ಮಾತಾಡ್ರಿ ಎರಡ್ ನಿಮಿಷ ಮಾತಾಡ್ರಿ ಅಂತ ಅನ್ಕೋತ ನಾನು ಹಿಂಗೆ ಮಾತಾಡ್ಕೋತ ಇಲ್ಲಿನ ತನಕ ಬಂದೀನಿ. ಇನ್ನೂ ನನ್ ಮಾತೇನು ಅಷ್ಟೇನ್ ಪರ್ಫೆಕ್ಟ್ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಆದ್ರೆ ಎಷ್ಟಾಯ್ತು ಅಷ್ಟು ನಾನು ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಷ್ಟಾಯ್ತು ಅಷ್ಟು ಶುದ್ಧ ಕನ್ನಡದಲ್ಲಿ ಮಾತಾಡ್ಬೇಕಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಯಾವಾಗ್ಲೂ ನಾನು ನೋಡ್ತೀನಿ ವೇದಿಕೆ ಮೇಲೆ ಯಾರು ಮಾತಾಡ್ತಾರೆ, ನಮ್ಮ ಬೀದರ್ ಕನ್ನಡನಾಗ ಯಾರು ಮಾತಾಡಲ್ಲ, ಎಲ್ರು ಒಂದ್ ಶುದ್ಧ ಬೆಂಗಳೂರು ಕನ್ನಡ ತರ ಮಾತಾಡ್ತಾರೆ. ಯಾಕಂದ್ರೆ ಬೆಂಗಳೂರದವರಿಗೆ ನಮ್ ಕನ್ನಡ ಅರ್ಥ ಆಗೋದಿಲ್ಲ. ನಾನು ಬೆಂಗಳೂರಲ್ಲಿ ನಾನು ಓದ್ ಬರ್ದಿದಾಗ ನಾನು ಭಾಲ್ಕಿ ಕನ್ನಡ ಬೀದರ್ ಕನ್ನಡ ಮಾತಾಡಿದಾಗ ಯಾರಿಗೂ ಅರ್ಥ ಆಗ್ತಾ ಇರ್ಲಿಲ್ಲ. ಅದೇ ಬೀದರಲ್ಲಿ ನಾನು ನಮ್ ನಮ್ ಕನ್ನಡ ನಾವು ಬಳಸ್ಬೋದು. ಆದ್ರೆ ಅಲ್ಲಿ ಹೋಗಿದಾಗ ಅಥವಾ ರಾಜ್ಯ ಮಟ್ಟದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದಾಗ ಒಂದು ಶುದ್ಧ ಕನ್ನಡದಲ್ಲೇ ಮಾತಾಡ್ಬೇಕಾಗತ್ತೆ ಅಂತ ನನ್ಗನ್ಸುತ್ತೆ. ಆದ್ರೂ ಕೂಡ ನಾನು ಕೂಡ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ನಾನು ಓದ್ ಬರ್ದಿದ್ದೀನಿ. ಅದಕ್ಕೆ ಶುದ್ಧ ಕನ್ನಡದಲ್ಲಿ ಮಾತಾಡ್ಬೇಕು ಅಂತಂದ್ರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನು ಯಾವಾಗ್ಲೂ ಮನೆಯಲ್ಲಿ ಮಾತಾಡಿರೋದು ಭಾಲ್ಕಿ ಕನ್ನಡ, ನಾನು ಬೀದರ್ ಕನ್ನಡ ಬೀದರ್ ಕನ್ನಡನೇ ಅಂತ ನಾನು ಹೇಳ್ತೀನಿ. ಅದಕ್ಕೆ ಮತ್ತೊಂದ್ಸಲ ಇವತ್ತಿನ ದಿವಸ ಎಲ್ಲರೂ ಎಲ್ಲ ನಮ್ಮ ವೇದಿಕೆ ಮೇಲಿರುವ ಎಲ್ಲ ನಮ್ಮ ಗಣ್ಯಮಾನ್ಯರಿಗೂ, ಇಲ್ಲಿ ಮುಂಭಾಗದಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಗಣ್ಯಮಾನ್ಯರಿಗೂ, ಹಾಗೂ ನಮ್ಮ ನಾಗಶೆಟ್ಟಿ ಸರು ಕೂಡ ಬಹಳಷ್ಟು ಯಾವಾಗ್ಲೂ ಡೇ ಅಂಡ್ ನೈಟ್ ಅವರು ಕೆಲಸ ಮಾಡ್ತಾರೆ. ಅವರೇ ನನಗೆ ಸ್ಟಾರ್ಟಿಂಗ್ ಅಲ್ಲಿ ನಾವು ಭೇಟಿಯಾಗದ ಅವರೇ ಹೇಳಿದ್ರು ಕಿ ಈ ರೀತಿ ಕಾರ್ಯಕ್ರಮ ಮಾಡೋಣ ಅಂತ. ಇದು ಕಾರ್ಯಕ್ರಮ ಅಷ್ಟೇ ಅಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ ನಮ್ಮ ಪರಿವಾರಕ್ಕೆ ಅವರು ಒಂದು ಬಹಳ ಒಂದು ದೊಡ್ಡ ಶಕ್ತಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.